ನಮಸ್ಕಾರ ಸ್ನೇಹಿತರೆ, ನಾ ಸಂಜನಾ, ಇದು sanjanascreations. ಹಾಗೆ ಎಕ್ಸಸೈಸ್ ಇರ್ಬೋದು, tour, trip or traditional food. Yes, ಇವತ್ತಿನ ಒಂದು ಈ ವಿಡಿಯೋದಲ್ಲಿ ಒಂದು ಒಳ್ಳೆಯ ಫುಡ್ ಅನ್ನ ಹೇಳ್ತಾ ಇದ್ದೇನೆ. ಏನಿದು ಫುಡ್ ಎಲ್ಲವನ್ನು ಹೇಳ್ತೇನೆ ಫ್ರೆಂಡ್ಸ್. ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡಬೇಡಿ, ಯಾಕೆಂದ್ರೆ ಪ್ರತಿಯೊಂದು ಇಂಪಾರ್ಟೆಂಟ್ ಆಗಿದೆ. Not only ಈ ಒಂದು ಲಾಡು ಮಾಡೋದಲ್ಲ, ನನ್ನ ಜೀವನದ ಯಶೋಗಾಥೆಯನ್ನು ಕೂಡ ಹೇಳಿದ್ದೇನೆ ಫ್ರೆಂಡ್ಸ್. ಯಾರೆಲ್ಲ ವಿಡಿಯೋವನ್ನ ನೋಡ್ತಾ ಇದ್ದಾರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ವಿಡಿಯೋವನ್ನ ನೋಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ಒಂದು ಡ್ರೈ ಫ್ರೂಟ್ ಲಡ್ಡು ಮಾಡೋದು ಹೆಚ್ಚು ಸಮಯ ಇಲ್ಲ, ಆದ್ರೆ ಇದನ್ನ ಯಾಕೆ ತಿನ್ಬೇಕು, ನಾನು ಯಾಕೆ ತಿಂದೆ, ಮತ್ತೆ ನನ್ನ ಜೀವನದಲ್ಲಿ ಆಗದ ಕೆಲವು ನೋವಿನ ಘಟನೆಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಬನ್ನಿ ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ.
ಸ್ನೇಹಿತರೆ ನಮಸ್ಕಾರ. ನನ್ನ ಕೆಲವು ಫ್ರೆಂಡ್ಸ್ ಕೇಳಿದ್ರು, ಮೇಡಮ್ ಯಾಕೆ ಯೋಗದ ವಿಡಿಯೋವನ್ನು ನೀವು ಹಾಕ್ತಾ ಇಲ್ಲ ಅಂತ ಕೇಳಿದ್ರು. ನಾನು ಆಲ್ರೆಡಿ ನಾನು ಯೋಗ ಇನ್ಸ್ಟ್ರಕ್ಟರ್ ಆದ್ರಿಂದ ಯೋಗದ ಹಲವಾರು ವಿಡಿಯೋಗಳನ್ನು ಹಾಕಿದ್ದೆ. ಬಟ್ ಈ ಒಂದು ಕೆಲವು ತಿಂಗಳ ಹಿಂದೆ ಯೋಗದ ವಿಡಿಯೋನ ಯಾವುದು ಹಾಕ್ಲಿಲ್ಲ. ಅದನ್ನ ಯಾಕೆ ಅಂತ ಇವತ್ತು ಹೇಳ್ತೇನೆ ಫ್ರೆಂಡ್ಸ್. ಕಳೆದ ಕೆಲವು ವರ್ಷಗಳ ಹಿಂದೆ ನನಗೆ ಒಂದು ಸ್ವಲ್ಪ ಬ್ಯಾಕ್ ಪೇನ್ ಸ್ಟಾರ್ಟ್ ಆಯ್ತು, ಲೋವರ್ ಬ್ಯಾಕ್ ಪೇನ್. ಅದು ಒಂದು ವರ್ಷದ ಹಿಂದೆ ಇನ್ನೂ ಚೂರು ಜಾಸ್ತಿ ಆಗಿ ನನ್ನ ಕಾಲಿಗೆ ಕೂಡ, ಲೆಫ್ಟ್ ಲೆಗ್ಗಿಗೂ ಕೂಡ ಆ ಶಿಫ್ಟ್ ಆಯ್ತು. ಅಂದ್ರೆ ಫುಲ್ ನನ್ನ ಎಡಗಾಲಿ ನೋವು ಸ್ಟಾರ್ಟ್ ಆಯ್ತು. ಸೊ ಈ ಒಂದು ಕೆಲವು ತಿಂಗಳಿಂದ ಹಿಂದೆ, ಈಗ ಒಂದು ಮೂರ್ನಾಲ್ಕು ತಿಂಗಳಿಂದ ಸ್ವಲ್ಪ ಇನ್ನೂ ಜಾಸ್ತಿ ಆಯ್ತು. ಸೊ ನಾನು ಒಂದು ಆಯುರ್ವೇದಿಕ್ ಡಾಕ್ಟರ್ನ ಕನ್ಸಲ್ಟ್ ಮಾಡಿದೆ. ಅವರು ಹೇಳಿದ್ರು, ನಾನು ಯೋಗ ಟೀಚರ್ ಅನ್ಕೊಳ್ಳಿ, ನೀವು ಸದ್ಯ ನೀವು ಒಂದು ಸ್ವಲ್ಪ ದಿನದವರೆಗೆ ಯೋಗವನ್ನ ಮಾಡಬೇಡಿ ಅಂತ ಹೇಳಿದ್ರು. ಮನಸ್ಸಿಗೆ ತುಂಬಾ ನೋವಾಯ್ತು. ಆದ್ರೂ ಕೂಡ ನನ್ನ ಹೆಲ್ತ್ ಮೇನ್ ಅಲ್ಲ ಅನ್ಕೊಂಡು ಸ್ವಲ್ಪ ಯೋಗವನ್ನ ಸ್ಟಾಪ್ ಮಾಡಿದೆ ನಾನು. ಸೊ ಹಾಗಾಗಿ ನಾನು ಯೋಗವನ್ನ ಸ್ವಲ್ಪ ದಿನದವರೆಗೆ ಸ್ವಲ್ಪ ಕಡಿಮೆ ಮಾಡಿದೆ. ಹಾಗಂತ ನನ್ನ ಕ್ಲಾಸ್ ಎಲ್ಲ ಬಿಡ್ಲಿಕ್ಕೆ ಆಗ್ತದೇನೋ, ಬಿಡ್ಲಿಕ್ಕೆ ಆಗೋದಿಲ್ಲ
ಅಲ್ವಾ? ಹಾಗಾದ್ರೆ ಬನ್ನಿ ವಿಷಯಕ್ಕೆ ಬರುವ. ಹಾಗಾದ್ರೆ
ಲೋವರ್ ಬ್ಯಾಕ್ ಪೇನ್ ಏನದು, ಎಲ್ಲ ಹೆಂಗಸರಿಗೂ ಆಲ್ಮೋಸ್ಟ್ ಆಲ್ ಬರುವಂತದ್ದು lower back pain, slip disc ಇರ್ಬೋದು, ಅಥವಾ ಕೆಳ ಬೆನ್ನು ನೋವು ಅಂತ ಹೇಳ್ತೀವಲ್ಲ, ಆ ಒಂದು ಪ್ರಾಬ್ಲಮ್ ಇದ್ದು ಅಲ್ಲಿ ಯಾಕೆ ನೋವು ಬರುತ್ತೆ ಅಂತ ಹೇಳಿದ್ರೆ, ನಮ್ಮ ಕೆಳ ಬೆನ್ನು ಲೋವರ್ ಬ್ಯಾಕ್ ಅಲ್ಲಿ ಒಂದು ಸಯಾಟಿಕಾ ನೋವು ನರ್ವ್ ಅಂತ ಹೇಳಿ, ಸಯಾಟಿಕಾ ನರ್ವ್ ನಮ್ಮ ದೇಹದ ಅತ್ಯಂತ longest nerve in our body. So ಆ ಒಂದು ನರ ಏನಿದೆ ಅದರಲ್ಲಿ ಸ್ವಲ್ಪ ಡ್ಯಾಮೇಜ್ ಆಗಿತ್ತು ನನಗೆ. ಅದು ಯಾವಾಗ ಆಯ್ತು, ಏನಾಯ್ತು ಅನ್ನೋದನ್ನ ನಾನು ಮುಂದೆ ಹೇಳ್ತೀನಿ ಸ್ನೇಹಿತರೆ. ಮತ್ತೆ ಅದಕ್ಕೆ ಒಂದು ಪರಿಹಾರ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಹೇಳಲಿಕ್ಕೆ ಬಂದಿದ್ದೀನಿ. ಸೊ ನನಗೆ ಆ ಒಂದು ನರ್ವ್ ಪ್ರಾಬ್ಲಮ್ ಇಂದ ಸಯಾಟಿಕಾ ನೋವು ನಮ್ಮ ಲೋವರ್ ಬ್ಯಾಕ್ ಇಂದ ಸ್ಟಾರ್ಟ್ ಆಗಿ ನಮ್ಮ ಎರಡೂ ಥೈಸಿನ ಆ ಒಂದು ಇದು ಹೀಗೆ ಹೋಗುತ್ತೆ. ಅದು ಮಧ್ಯದಲ್ಲಿರುವಂತಹ ಒಂದು ಲೋವರ್ ಬ್ಯಾಕ್ ಇಂದ ಆ ಎರಡು ನರ್ವ್ಗಳು ಎರಡು ಕಾಲಿನ ಹಿಂಭಾಗದಲ್ಲಿ, ಅಂದ್ರೆ ಥೈಸಿನ ಮುಖಾಂತರ, ಕಾಫ್ ಮಸಲ್ಸಿನ ಮುಖಾಂತರ, ಮತ್ತೆ ಹೀಲ್ಸ್ ಅಲ್ಲಿ ಎಂಡ್ ಆಗಿ ಬಿಗ್ ಟೋಸ್ ವರೆಗೂ ನಮಗೆ ಅದು ಇರುತ್ತೆ, ಅದು ಅಲ್ಲಿ ಕನೆಕ್ಟ್ ಆಗುತ್ತೆ. ಸೊ ಆ ಒಂದು ನರ್ವ್ಸ್ ಇಲ್ಲಿ ಏನು ಪ್ರಾರಂಭ ಆಗುತ್ತೆ, ನಮಗೆ ಅದರ ಇಫೆಕ್ಟ್ ಫುಲ್ ನಮ್ಮ ಕಾಲಿಗೆ ಬರುತ್ತೆ. ಇದು ಆಲ್ಮೋಸ್ಟ್ ಆಲ್ ಹೆಚ್ಚಿನವರಿಗೆ ಆಗತ್ತೆ, ಆಗ್ಲೇಬೇಕು ಅಂತಿಲ್ಲ, ಕೆಲವರಿಗೆ ಆಗುತ್ತೆ. ಸೊ ಅದಕ್ಕೆ ಅದು ಯಾವಾಗ ಪ್ರಾರಂಭ ಆಯ್ತು ನನಗೆ ಅಂತ ನಾನು ಎಲ್ಲವನ್ನ ಹೇಳ್ತೀನಿ ಸ್ನೇಹಿತರೆ. ಇದನ್ನ ನಿಮ್ಮ ಜೊತೆ ನಾನು ಯಾಕೆ ಹಂಚ್ಕೋತಿದ್ದೀನಿ ಮತ್ತೆ ನನಗೆ ಇದು ಯಾವಾಗ ಬಂತು ಅಂತ ಹೇಳಿದ್ರೆ, ನನ್ನ ಪ್ರತಿ ಹೆಣ್ಣಿಗೂ ಒಂದು ಆ ಪ್ರೆಗ್ನೆಂಟ್ ಟೈಮ್ ಅಥವಾ ಬಾಳಂತನದ ಸಮಯದಲ್ಲಿ ಆಫ್ಟರ್ ಡೆಲಿವರಿ ಅಥವಾ ಬಿಫೋರ್ ಡೆಲಿವರಿ ಆ ಒಂದು ಸ್ಥಿತಿ ಬಹಳ ಬಹಳ ಸೂಕ್ಷ್ಮವಾದದ್ದು. ಆ ಒಂದು ಸ್ಥಿತಿ ಆ ಒಂದು ದಿನಗಳಲ್ಲೂ ತುಂಬಾ ಕೇರ್ ಮಾಡ್ಬೇಕಾಗ್ತದೆ, ತುಂಬಾ ಕೇರ್ ಮಾಡ್ಬೇಕಾಗ್ತದೆ. ಸೊ ಆ ಒಂದು ದಿನದಲ್ಲಿ ಏನು ನೀವು ಕೇರ್ಲೆಸ್ ಮಾಡಿದ್ರೋ ಮತ್ತೆ ಜೀವನ ಪೂರ್ತಿ ಅದನ್ನ ಅನುಭವಿಸ್ತಾ ಬರ್ಬೇಕಾಗ್ತದೆ. ನನಗೆ ಬ್ಯಾಕ್ ಪೇನ್ ಯಾಕೆ ಬಂತು, ಅದರಿಂದ ನಾನು ಆ ನೋವಿನಿಂದ ಹೇಗೆ ಹೊರಗೆ ಬಂದೆ ಅನ್ನೋದನ್ನ ನಿಮ್ಮ ಜೊತೆ ಈ ಒಂದು ವಿಡಿಯೋದಲ್ಲಿ ಹಂಚ್ಕೊತಾ ಇದ್ದೀನಿ.
ಪ್ರತಿ ಒಂದು ಹೆಣ್ಣಿನ ಜೀವನದಲ್ಲೂ ಬಸರು ಮತ್ತು ಬಾಳಂತನ ಇದೆಯಲ್ಲ, ಅದು ಬಹಳ ಸೂಕ್ಷ್ಮವಾದ ಸಮಯ. ನೀವು ಆ ದಿನದಲ್ಲಿ ಸ್ವಲ್ಪ ಎಚ್ಚರ ತಪ್ಪಿದ್ರು ಕೂಡ ಜೀವನ ಪೂರ್ತಿ ನಾನು ಆ, ಏನ್ ಹೇಳಿದೆ ಅನುಭವಿಸ್ಬೇಕಾಗ್ತದೆ, ಕೇರ್ಲೆಸ್ ಮಾಡಿದ್ರೆ ಅನುಭವಿಸ್ಬೇಕಾಗ್ತದೆ ಅಂತ ಹೇಳಿದೆ. ಸೊ ನನ್ನ ಜೀವನದಲ್ಲೂ ಸ್ವಲ್ಪ ಅದೇ ತರ ಆಯ್ತು. ಏನ್ ಅದೇ ತರ ಆಯ್ತು ಅಂದ್ರೆ, ನನ್ನ ಮೊದಲನೆಯ ಡೆಲಿವರಿಯಲ್ಲಿ, ದೊಡ್ಡ ಮಗನ ಡೆಲಿವರಿಯಲ್ಲಿ ಅಮ್ಮ ಇದ್ರು ನನಗೆ. ಸೊ ಅಮ್ಮನ ಇದ್ದಾಗ ನನಗೆ ಯಾವುದೇ ರೀತಿ ತೊಂದರೆ ಆಗ್ಲಿಲ್ಲ. ಬಟ್ ಎರಡನೇ ಡೆಲಿವರಿಯಲ್ಲಿ ನನಗೆ ಅಮ್ಮ ಇರ್ಲಿಲ್ಲ. ಅಮ್ಮ ಅಂದ ತಕ್ಷಣ ಸ್ವಲ್ಪ ಜಾಸ್ತಿ ಎಮೋಷನಲ್ ಅಲ್ವಾ? ಎಸ್, ಅಮ್ಮ ಇರ್ಲಿಲ್ಲ. ಸೊ ನನ್ನ ಡೆಲಿವರಿ, ಸೊ ನನ್ನ ಬಾಳಂತನ ಆಯ್ತು ಅಷ್ಟೇ. ಅದು ಸರಿ ಆಯ್ತಾ ಬಿಡ್ತಾ ಗೊತ್ತಿಲ್ಲ, ಒಟ್ಟಿನಲ್ಲಿ ಆಯ್ತು ಅಷ್ಟೇ. ಸೊ ಆ ಟೈಮಲ್ಲಿ ಕೇರ್ ಮಾಡ್ಲಿಕ್ಕೆ ಕೇರ್ ಮಾಡುವವರು ಯಾರು ಮಾಡ್ಲಿಲ್ಲ. ಆ ಒಂದು ಸಮಯದಲ್ಲಿ ನಾವ್ ಏನ್ ಮಾಡ್ಬೋದು ಹೇಳಿ? ಏನು ಮಾಡ್ಲಿಕ್ಕೆ ಸಾಧ್ಯತೆ ಇಲ್ಲ ಅಲ್ವಾ? ಅಂಡ್ ಮತ್ತೊಂದು ವಿಷಯ ಅಂದ್ರೆ, ನನ್ನ ಎರಡನೇ ಮಗು ಕೂಡ ತುಂಬಾ ದಪ್ಪ ಇದ್ದ, ಹತ್ತತ್ರ ಐದು ಕೆಜಿ ಇದ್ದ, ಫೈವ್ ಕೆಜಿ ಇದ್ದ.
ಸೊ ಆ ಒಂದು ಕಾರಣದಿಂದ ಕೂಡ ನನಗೆ ಬೆನ್ನು ನೋವು ಅಂದ್ರೆ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗಿರಬಹುದು.
ಭಾರವನ್ನ ಆ ಬೆನ್ನಿನ ಮೂಳೆಗಳು ಕಂಟ್ರೋಲ್ ಮಾಡ್ಬೇಕಾಗ್ತದೆ. ಸೊ ಅದಕ್ಕಾಗಿ ನಮ್ಮ ಬಾಳಂತನದಲ್ಲಿ ಆಹಾರವನ್ನು ತೆಗೆದುಕೊಳ್ಳುವಾಗ ತುಂಬಾ ಸೂಕ್ಷ್ಮವಾಗಿ ತಗೋಬೇಕು, ಅಷ್ಟೇ ಪೌಷ್ಟಿಕದಾಯಕ ಆಹಾರವನ್ನ ತಗೊಳ್ಬೇಕು. ನನಗೆ ಅದು ಆ ಒಂದು ಸಮಯದಲ್ಲಿ ಆಗ್ಲಿಲ್ಲ. ಹೇಳಿದ್ನಲ್ಲ, ನನಗೆ ಅಮ್ಮ ಇಲ್ಲದೆ ಇರೋದ್ರಿಂದ ನನ್ನ ಸ್ಥಿತಿ ಸ್ವಲ್ಪ ಆ, ಈ ಒಂದು ನೋವು ಬರ್ಲಿಕ್ಕೆ ಕಾರಣ ಆಯ್ತು. ಆದ್ರೆ ಕಳೆತ ಮುಂದೆ ಬರುತ್ತಾ ಹೋದ ಹಾಗೆ ನನಗೆ ಆ ಪರಿಣಾಮ ಎಷ್ಟಾಯ್ತು ಅಂದ್ರೆ, ನನಗೆ ಆ ಒಂದು ಪುಟ್ಟ ಕೂಸನ್ನ ಹಿಡ್ಕೊಳ್ಳಿಕ್ಕೂ ನನಗೆ ತ್ರಾಣ ಇರ್ತಿರ್ಲಿಲ್ಲ. ಆ ಪುಟ್ಟ ಕೂಸನ್ನ ಎತ್ಕೊಳ್ಳಿಕ್ಕಂತೂ ಆಗ್ತಾ ಇರ್ಲಿಲ್ಲ, ಕೂಡಿಸ್ಕೊಂಡು ಫೀಡ್ ಮಾಡ್ಲಿಕ್ಕೂ ಕೂಡ ಆಗ್ತಾ ಇರ್ಲಿಲ್ಲ. ಬ್ಯಾಕ್ ಸಪೋರ್ಟ್ ಗೋಡೆಗೆ ಹೊರಗೆ ಕೂಡ ನನಗೆ ಫೀಡ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಮಲಗಿಕೊಂಡು ನಾನು ಆ ಮಗುವಿಗೆ ಹಾಲು ಕುಡಿಸ್ತಾ ಇದ್ದೆ. ಇದೆಲ್ಲ ತುಂಬಾ ನೆನಪು ಬರ್ತದೆ ಸ್ನೇಹಿತರೆ, ತುಂಬಾ ನೋವು ಕೂಡ ಆಗ್ತದೆ. ಹಾಗೆ ಬರ್ತಾ ಬರ್ತಾ ನನಗೆ ಒಂದು ಎರಡು ಮೂರು ವರ್ಷದ ನಂತರ, ಮಗುವಿಗೆ ಮೂರು ವರ್ಷದ ನಂತರ, ನಾನು ಆಸ್ ಯೂಸಲ್ ಯೋಗ ಟೀಚರ್, ಮೊದಲಿಂದನೂ ಯೋಗ ಸ್ಪೋರ್ಟ್ಸ್ ವುಮೆನ್ ನಾನು. ಬಟ್ ನನಗೆ ಮಂಗಳೂರಿಗೆ ಬಂದ್ ಬಂದಿದ್ದೆ ಅಲ್ವಾ, ಆಗ ನನಗೆ ಯಾರು ಯೋಗದ ಬಗ್ಗೆ ಹೆಚ್ಚಿನ
ಪರಿಚಯ ಇರ್ಲಿಲ್ಲ ನನಗೆ, ಯಾರು ಕೂಡ ಯೋಗದವರು ಗೊತ್ತಿರ್ಲಿಲ್ಲ. ಸೊ ನನಗೆ ಆಪದ್ ಬಾಂಧವ ಆಗಿ ಬಂದದ್ದು ಇವತ್ತು ನಾನು ನೆನೆಸ್ತೇನೆ ಅಂದ್ರೆ ನಾರಾಯಣ್ ಶೆಟ್ರು, ಶೆಟ್ಟಿ ಅಣ್ಣ ಅಂತಾನೆ ಕರಿತೀವಿ ಮಂಗಳೂರಲ್ಲಿ. ಬಟ್ ಇವತ್ತು ಅವರು ನಮ್ಮ ಜೊತೆ ಇಲ್ಲ.
ಮಾರ್ಚ್ ಇಪ್ಪತ್ತ್ ಮೂರರಂದು ಅವರು ನಮ್ಮನ್ನಾಗ್ಲಿ ಎಂಟು ವರ್ಷ ಆಯ್ತು.
ನನಗೆ ಆ ದಿವಸ ತುಂಬಾ ನೆನಪಾಯ್ತು. ಯಾಕೆಂದ್ರೆ ನನ್ನ ಇವತ್ತಿನ ಮಂಗಳೂರಲ್ಲಿ ಒಂದು ಯೋಗದ ಜೀವನ ಪ್ರಾರಂಭ ಮಾಡಿದ್ದೆ ನಾನು ಶೆಟ್ಟಿ ಅಣ್ಣ ಅವರಿಂದ. ಅವರನ್ನ ನಾನು ತುಂಬಾ ನೆನಪು ಮಾಡ್ಕೊಳ್ತೇನೆ ಈ ಒಂದು ಸಮಯದಲ್ಲಿ. ಅವರಲ್ಲಿ ನಾನು ಯೋಗವನ್ನ ಪುನಃ ಕಲೀಲಿಕ್ಕೆ ಹೋದೆ ಹೋದೆ ಅಂದ್ರೆ ಕ್ಲಾಸಿಗೆ ಹೋದೆ. ಮತ್ತೆ ಅವರು ನನಗೆ ಯೋಗದ ಡಿಪ್ಲೊಮಾ ಅನ್ನು ಮಾಡ್ಲಿಕ್ಕೆ ಪ್ರೇರೇಪಿಸಿದ್ರು. ಯೋಗದಲ್ಲಿ ಎಂ ಎಸ್ ಸಿ ಮಾಡಿದೆ, ನ್ಯಾಷನಲ್ ಯೋಗ ರೆಫ್ರಿ ಆದೆ, ಮುಂದೆ ತುಂಬಾ ಬೇರೆ ಬೇರೆ ಯೋಗದ ಫೀಲ್ಡ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ, ನ್ಯಾಷನಲ್ ಚಾಂಪಿಯನ್ ಆದೆ. ಹೀಗೆಲ್ಲ ಯೋಗದ ಮುಖಾಂತರ ನನ್ನ ಯೋಗದ ಜೀವನವೇ ಬದಲಾಯಿತು. ಸೊ ಅಲ್ಲಿಂದ ಸ್ವಲ್ಪ ನನಗೆ ಬ್ಯಾಕ್ ಪೇನ್ ಕಡಿಮೆ ಆಯ್ತು, ಕಡಿಮೆ ಆಗ್ತಾ ಬಂತು. ಬಟ್ ಸರ್ಟನ್ ಏಜ್ ಆದ ಮೇಲೆ, ಆಗಿನ ಏಜ್ ಇರೋದಿಲ್ಲ ನೋಡಿ, ಸ್ವಲ್ಪ ಏಜ್ ಆಗ್ತಾ ಇದ್ರೆ ಆ ಒಂದು ಮೂಳೆಗಳ ಸವಕಳಿ ಕೂಡ ಆಗ್ತಾ ಬರುತ್ತೆ ಅಲ್ವಾ? ಮೂಳೆ ಒಂದು ಸವಕಳಿ ಕೂಡ ಆಗತ್ತೆ. ಸ್ವಲ್ಪ ಜಾಸ್ತಿ ಆಯ್ತು, ಆಗ ಕಡಿಮೆ ಆಗಿದ್ದು, ಬಟ್ ಇತ್ತು, ಲಿಟಲ್ ಬಿಟ್ ಇತ್ತು ನೋವು, ಅದು ನಮಗೆ ಕಾಣಿಸ್ಕೊಳ್ತಾ ಇರ್ಲಿಲ್ಲ. ಸೊ ಈಗ ಈಗ ಸ್ವಲ್ಪ ಇನ್ನೂ ಜಾಸ್ತಿ ಆಗ್ತಾ ಹೋದ ಹಾಗೆ, ಏಜ್ ಸ್ವಲ್ಪ ಜಾಸ್ತಿ ಆಗ್ತಾ ಹೋದಾಗೆ ನಮಗೆ ನೋವು ಕೂಡ ಸ್ವಲ್ಪ ಜಾಸ್ತಿ ಆಗ್ತಾ ಹೋಗುತ್ತೆ. ಓಕೆನಾ? ನಾನೇನ್ ಮಾಡಿದೆ, ಕೇವಲ ಕೆಲವರು ಎಷ್ಟು ಜನ ಕೇಳ್ತಾರೆ, ಮೇಡಮ್ ಯೋಗ ಟೀಚರ್ಗೆ ಬ್ಯಾಕ್ ಪೇನ್ ಬರುತ್ತಾ ಅಂತ ಹೇಳ್ತಾರೆ, ಯೋಗ ಟೀಚರ್ಗೆ ಏನು ಇದಲ್ಲ ಅಂತ ಕೇಳ್ತಾರೆ. ನಾನು ಹೆಚ್ಚಿನವರಿಗೆ ಹೇಳುದಿಲ್ಲ, ಬಟ್ ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ಬೇಕು ಅನಿಸ್ತು ನಿಮಗೆ, ನಾನು ಹೇಳಿದೆ. ಸೊ ನಾನು ಅದ್ರ ಜೊತೆಗೆ ಕೇವಲ ಮೆಡಿಸಿನ್ ಮಾತ್ರ ಅಲ್ಲ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ, ಕೇವಲ ಮೆಡಿಸಿನ್ ಮಾತ್ರ ಅಲ್ಲ, ಅದ್ರ ಜೊತೆಗೆ ಆಹಾರ, ನಾವು ತೆಗೆದುಕೊಳ್ಳುವ ಆಹಾರ ಹೇಗಿರ್ಬೇಕು ಅನ್ನೋದು ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಇದ್ದೇನೆ. ಫಸ್ಟ್ ಆಫ್ ಆಲ್ ಬೆನ್ನಿನ ಮೂಳೆ ಮೇನ್ ಆಗಿ ನಮ್ಮ ದೇಹದ ಮೂಳೆಗಳಿಗೆ ಬೇಕಾಗಿರುವಂತ ಕ್ಯಾಲ್ಸಿಯಂ, ಯಾವಾಗ್ಲೂ ಅಷ್ಟೇ ದೇಹದ ಮೇನ್ ಡಿಪ್ರಿಸಿಯೇಷನ್ ಅಂದ್ರೆ ಸವಕಳಿ ಆಗೋದು ಬೋನ್. ಹಾಗಾಗಿ ನಮಗೆ ಬ್ಯಾಕ್ ಪೇನ್ ಇರ್ಬೋದು, ಜಾಯಿಂಟ್ ಪೇನ್ ಇರ್ಬೋದು, ಯಾವುದೇ ಮೂಳೆಗಳ ನೋವು ಬರ್ಲಿಕ್ಕೆ ಕಾರಣ ನಮಗೆ ಕ್ಯಾಲ್ಸಿಯಂ ಕಡಿಮೆ ಆಗೋದ್ರಿಂದ, ಪೋಷಕಾಂಶಗಳ ಕೊರತೆಯಿಂದ ಅಥವಾ ಪ್ರೋಟೀನಿನ ಕೊರತೆಯಿಂದ. ಸೊ ನಾವು ಅದಕ್ಕೆ ಏನ್ ಮಾಡ್ಬೇಕು, ಹೆಚ್ಚಿನ ಕ್ಯಾಲ್ಸಿಯಂ ಅನ್ನ ತಗೊಳ್ತಾ ಬರ್ಬೇಕು. ಔಷಧಿ ಆಹಾರ ಆಗ್ಬಾರ್ದು, ಆಹಾರವೇ ಔಷಧಿ. ಸೊ ಏನು ಅಂತ ಆಹಾರವನ್ನ ತೆಗೆದುಕೊಳ್ಬೇಕು ಅಂತ ನಾನು ಸೊಪ್ಪು ಇರ್ಬೋದು, ಹಸಿರು ತರಕಾರಿ ಇರ್ಬೋದು, ಮೊಳಕೆ ಬರಿಸಿದ ಕಾಳು ಇರ್ಬೋದು, ಅಥವಾ ಇನ್ನು ಹಲವಾರು ರೀತಿಯ ಕ್ಯಾಲ್ಸಿಯಂಗೆ ಸಂಬಂಧಪಟ್ಟ ಆಹಾರ ಇರ್ಬೋದು, ಮತ್ತೆ dry fruits. Yes, dry fruits ಅನ್ಕೊಳ್ಳೆ ನೆನಪಾದದ್ದು ನನಗೆ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಡ್ರೈ ಫ್ರೂಟ್ ಲಡ್ಡು ಮಾಡಿದ್ದೇನೆ. ಆ ಒಂದು ಲಡ್ಡುವನ್ನ ಹೇಗೆ ಮಾಡೋದು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಡ್ರೈ ಫ್ರೂಟ್ಸ್ ಲಡ್ಡು ನಾನು ಮಾಡಿದ್ದೇನೆ, ಅದನ್ನ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನ
ಹಾಗೆ ಈ ಲಡ್ಡುವನ್ನ ಯಾವಾಗ ತಗೋಬೇಕು ಮತ್ತೆ ಅದ್ರ ಜೊತೆ ಏನ್ ತಗೋಬೇಕು ಅನ್ನೋದನ್ನು ಕೂಡ ಹೇಳ್ತೇನೆ. ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಹಾಗಾದ್ರೆ ಬನ್ನಿ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಈಗ ಬನ್ನಿ, ನಾವು ಇದಕ್ಕೆ ಹಲವಾರು ಐಟಮ್ಗಳು ಬೇಕಾಗ್ತದೆ. ಫಸ್ಟ್ ಆಫ್ ಆಲ್ ನಾನು ಇಲ್ಲಿ ತುರಿದ ಕೊಬ್ಬರಿಯನ್ನ ತೋರಿಸ್ತಾ ಇದ್ದೇನೆ. ಕೊಬ್ಬರಿ ನಾನು ಒಂದು ಕಪ್ ಅಷ್ಟು ತಗೊಂಡಿದ್ದೇನೆ. ಹಾಗೆ ಡೇಟ್ಸ್ ಎರಡು ಮೂರು ಕ್ವಾಲಿಟಿ ಡೇಟ್ಸ್ ಸಿಗುತ್ತೆ, ವಿತ್ ಸೀಡ್ ಲೆಸ್ ಕೂಡ ಸಿಗುತ್ತೆ. ನಾನು ತಂದಿದ್ದು ಇದು ಸೀಡ್ ಇತ್ತು. ಸೀಡ್ ಕೂಡ ನೀವು ತೆಕ್ಕೊಂಡು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬಹುದು, ಮಿಕ್ಸಿಲಾದ್ರೂ ಮಾಡ್ಕೋಬಹುದು, ಅಥವಾ ಕೆಲವೊಂದು ತುಂಬಾ ಸ್ಮೂತ್ ಆಗಿರುತ್ತೆ, ಅದು ಹೀಗೆ ಮಾಡ್ಬೋದು. ಈಗ ನಾನು ಮುಕ್ಕಾಲು ಕಪ್ಪಷ್ಟು ಬಾದಾಮಿಯನ್ನ ತಗೊಂಡಿದ್ದೇನೆ, ಹಾಫ್ ಕಪ್ ಗೋಡಂಬಿ, ತ್ರೀ ಸ್ಪೂನ್ ಸೂರ್ಯಕಾಂತಿ ಬೀಜ, three spoon pumpkin seeds and ಒಂದು ಫೋರ್ ಸ್ಪೂನ್ ಅಷ್ಟು ಪಿಸ್ತವನ್ನ ತಗೊಂಡಿದ್ದೇನೆ. ಎಲ್ಲವನ್ನ ಕಟ್ ಮಾಡಿಟ್ಕೊಂಡಿದ್ದೇನೆ. ಈ ಸಣ್ಣ ಸೂರ್ಯಕಾಂತಿ ಬೀಜ ಮತ್ತು ಪಂಪ್ಕಿನ್ ಅನ್ನ ಕಟ್ ಮಾಡೋದು ಬೇಡ. ಸೊ ದ್ರಾಕ್ಷಿಯನ್ನ ಒಂದು ಹಾಫ್ ಕಪ್ ಅಷ್ಟು ತಗೊಂಡಿದ್ದೇನೆ. ನೀವು ಕಪ್ಪದು ಮತ್ತು ಇದನ್ನ ಎರಡು ಮಿಕ್ಸ್ ಮಾಡ್ಕೊಂಡಿದ್ದೇನೆ ಇತ್ತು. ಅದ್ರ ಜೊತೆಗೆ ಆರು ಅಂಜೂರವನ್ನ ಸಿಕ್ಸ್ ಅಂಜೂರ್ ಅಂತ ತಗೊಂಡಿದ್ದೇನೆ. ಅದನ್ನ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಮತ್ತೆ ಸೆಸಮ ಒಂದು ತ್ರೀ ಸ್ಪೂನ್ ಅಷ್ಟು ಬಿಳಿ ಎಳ್ಳನ್ನ ತಗೊಂಡಿದ್ದೀನಿ. ಓಕೆನಾ? ಈಗ ನಾವು ಡ್ರೈ ರೋಸ್ಟ್ ಮಾಡಬೇಕು. ಈ ಗ್ಯಾಸನ್ನ ತುಂಬಾ ಲೋ ಇಟ್ಕೊಳ್ಳಿ. ಈಗ ಡ್ರೈ ರೋಸ್ಟ್ ಮಾಡೋದು ಯಾವುದು ಕೇಳಿದ್ರೆ ತ್ರೀ ಸ್ಪೂನ್ ಅಷ್ಟು ನಾವು ಪಂಪ್ಕಿನ್ ಸೀಡನ್ನ, ಪಂಪ್ಕಿನ್ ಬೀಜವನ್ನ ಮತ್ತು ಸೂರ್ಯಕಾಂತಿ ಬೀಜವನ್ನ ಆಡ್ ಮಾಡ್ಕೊಳ್ಳುವ. ಇದಕ್ಕೆ ಯಾವುದು ತುಪ್ಪವನ್ನ ಮಿಕ್ಸ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಇದಿಷ್ಟು ಇದನ್ನು ಮತ್ತು ಕೊಬ್ಬರಿ ಬಿಳಿ ಎಳ್ಳನ್ನ ಯಾವುದೇ ತುಪ್ಪವನ್ನ ಆಡ್ ಮಾಡದೆ ಫ್ರೈ ಮಾಡ್ಕೊಳ್ಳಿ. ಸೊ ನಾವು ಒಂದು ಕಪ್ಪಷ್ಟು ತೆಂಗಿನ ಅಂದ್ರೆ ಕೊಬ್ಬರಿ ತುರಿಯನ್ನ ತುರ್ಕೋಬೇಕು. ಅದನ್ನ ತಗೊಂಡಿದ್ದೀನಿ, ನೋಡಿದ್ರಲ್ಲ ಆಲ್ರೆಡಿ ನೀವು ಸ್ನೇಹಿತರೆ. ಈ ಒಂದು ಲಡ್ಡು ಏನಿದೆ ಉಳಿದ ಎಲ್ಲ ಲಡ್ಡುಗಿಂತ ತುಂಬಾ ಹೆಲ್ದಿ ಇದೆ. ಸೊ ಪುನಃ ಹೇಳ್ತಾ ಇದ್ದೇನೆ ಸ್ನೇಹಿತರೆ, ಗ್ಯಾಸನ್ನ ಹೈ ಇಡ್ಲೇಬೇಡಿ. ಇದು ಸ್ವಲ್ಪ ಬಿಸಿ ಆದ್ರೆ ಸಾಕು ನೋಡಿ. ಆ ಒಂದು ಕ್ರಿಸ್ಪಿ ಅಂದ್ ಮೀನ್ಸ್ ಒಂಚೂರು ಬಿಸಿ ಬಿಸಿ ಆದ್ರೆ ಸಾಕು, ತುಂಬಾ ಏನು ಬಣ್ಣ ಚೇಂಜ್ ಆಗ್ಬೇಕಾಗಿಲ್ಲ. ಸೊ ಈಗ ಇದರ ಜೊತೆಗೆ ಮೂರು ಸ್ಪೂನ್ ನಾನು ಬಿಳಿ ಎಳ್ಳನ್ನ ತಗೊಂಡಿದ್ದೇನಲ್ಲ, ಸೆಸಮವನ್ನ ಆ್ಯಡ್ ಮಾಡ್ಕೊಳ್ಳುವ. ಇದನ್ನ ಸ್ವಲ್ಪ ಸರಿಯಾಗಿ ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷ ಫ್ರೈ ಮಾಡ್ಕೊಳ್ಳುವ. ಓಕೆನಾ? ಸೊ ಈ ಒಂದು ಲಡ್ಡುವನ್ನ ಎಸ್ ಈಗ ತುಪ್ಪ ಹಾಕಿ ಫ್ರೈ ಮಾಡುವಂಥದ್ದು ಯಾವುದು ಕೇಳಿದ್ರೆ ಒಂದು ಟೂ ಸ್ಪೂನಷ್ಟು ಗೀ, ಯಾವುದೇ ಗೀಯನ್ನು ತಗೊಳ್ಬೋದು, ನಂದಿನಿ ಅಥವಾ ಯಾವುದು ಕೂಡ ಒಳ್ಳೆ ತುಪ್ಪವನ್ನು ತಗೊಳ್ಳಿ. ಈಗ ಬಾದಾಮಿಯನ್ನು ಕೂಡ ಕಟ್ ಮಾಡ್ಕೊಂಡಿದ್ದೆ, ಗೋಡಂಬಿ ಕೂಡ ಕಟ್ ಮಾಡಿದ್ದೆ, ಹಾಗೆ ಪಿಸ್ತವನ್ನು ಕೂಡ ಕಟ್ ಮಾಡಿದ್ದೆ. ಯಾಕಂದ್ರೆ ಕಟ್ ಮಾಡಿದ್ರೆ ಒಳ್ಳೆ ಎಲ್ಲದಕ್ಕೂ ಮಿಕ್ಸ್ ಆಗುತ್ತೆ ಸ್ನೇಹಿತರೆ. ಅದು ಫುಲ್ ದೊಡ್ಡದನ್ನ ಇಡಬೇಡಿ, ಸಣ್ಣ ಸಣ್ಣದಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಎಲ್ಲವೂ ಕ್ಲೀ ಕ್ಲೀನಾಗಿ ಸ್ವಲ್ಪ ಇದು ಕೂಡ ಒಂದು ಫೈವ್ ಟು ಏಟ್ ಮಿನಿಟ್ವರೆಗೆ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ತಾ ಬನ್ನಿ. ಓಕೆನಾ? ನಾನು ಈಗ ಅದು ಫ್ರೈ ಆಗಿದೆ, ಎಂಟು ನಿಮಿಷ ಕೂಡ ಫ್ರೈ ಮಾಡೋದು ತೋರಿಸಲ್ಲ, ಯಾಕೆಂದ್ರೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಲ್ವಾ. ಈಗ ಸೊ ಆಲ್ರೆಡಿ ಈಗ ಅಂಜೂರ್ ಮತ್ತು ದ್ರಾಕ್ಷಿಯನ್ನ ಕೂಡ ಒಂದು ಟೂ ಟು ತ್ರೀ ಸ್ಪೂನ್ ಗೀಯನ್ನ ಹಾಕಿ ಇದು ಕೂಡ ಒಂದು ಫೋರ್ ಮಿನಿಟ್ ಮಾತ್ರ ಫ್ರೈ ಮಾಡಿ. ಇದು ಜಾಸ್ತಿ ಹೊತ್ತು ಬೇಡ ಸ್ನೇಹಿತರೆ ಇದಕ್ಕೆ. ಓಕೆನಾ? ನೋಡಿ, ಅದ್ರ ಜೊತೆಗೆ ಮತ್ತೊಂದು ಇದು ಇತ್ತು, ಏನದು ಗ್ರೀನ್ ಕಲರ್, ಅದು ಕೂಡ ಇತ್ತು, ಅದನ್ನು ಕೂಡ ಹಾಕಿದ್ದೇನೆ. ತುಂಬಾ ಟೇಸ್ಟ್ ಆಗುತ್ತೆ. ಬೇಗವೆಲ್ಲ ಟೇಸ್ಟ್ ಅಷ್ಟೇ ಅಲ್ಲ, ದೇಹಕ್ಕೆ ಬೇಕಾಗಿರುವಂತ ಎಲ್ಲ ಐಟಮ್ಗಳು ಕೂಡ ಈ ಒಂದು ಡ್ರೈ ಫ್ರೂಟ್ ಲಡ್ಡಲ್ಲಿ ಸಿಗುತ್ತೆ ನೋಡಿ. ಈಗ ನಾನು ಡೇಟ್ಸ್ ತಗೊಂಡಿದ್ದೇನಲ್ಲ, ನಾನು ಒಂದು ತ್ರೀ ಫಿಫ್ಟಿ ಗ್ರಾಮ್ ಅಷ್ಟು ಡೇಟ್ಸ್ ಅನ್ನ ತಗೊಂಡಿದ್ದೀನಿ.
ಸೀಡನ್ನು ಸಪರೇಟ್ ಮಾಡ್ಕೊಳ್ಳಿ. ಸಾಧ್ಯ ಆದ್ರೆ ಮಿಕ್ಸಿ ಜಾರಲ್ಲಿ ಹಾಕಿದ್ರೆ ನಿಮಗೆ ಬ್ಲೇಡ್ ಸ್ವಲ್ಪ ಇದಾಗುತ್ತೆ. ಸೊ ಹಾಕದಿದ್ರೂ ನಡೆಯುತ್ತೆ, ಓಕೆನಾ? ನಾನು ಹಾಕಿದೆ, ಸ್ವಲ್ಪ ಸೌಂಡ್ ಜಾಸ್ತಿ ಬಂತು, ಸೊ ಅದಕ್ಕೆ ಬಿಟ್ಬಿಟ್ಟೆ. ಈಗ ನೋಡಿ, ಇದನ್ನ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳಿ. ಖರ್ಜೂರ ಸ್ವಲ್ಪ ಸ್ಮೂತ್ ಆಗ್ಬೇಕು, ಮೆತ್ತಗಾಗ್ಬೇಕು. ನಿಮಗೆ ಅದು ಮೆತ್ತಗಾಗ್ಲಿಲ್ಲ ಅಂದ್ರೆ ಹೇಳಿದ್ರೆ ಒಂದ್ ಸ್ವಲ್ಪ ನೀರ್ ಮಿಕ್ಸ್ ಮಾಡ್ಬೋದು ಸ್ನೇಹಿತರೆ. ಆಗ ನೀರ್ ಮಿಕ್ಸ್ ಮಾಡಿದ್ರೆ ಈ ತರ ಆಗತ್ತೆ, ಓಕೆನಾ? ಕೆಲವೊಂದು ಡೇಟ್ಸ್ಗಳು ಸ್ವಲ್ಪ ಗಟ್ಟಿ ಇರುತ್ತೆ. ಸೊ ಈಗ ಸ್ಮ್ಯಾಶ್ ಆಗಿದ್ದು ಮೆತ್ತಗಾಗಿದ್ದು ಸಾಕು. ಈಗ ನಾವು ಫಸ್ಟ್ ತುರಿದಿರುವಂತ ತೆಂಗಿನಕಾಯಿ, ತೆಂಗಿನ ತುರಿ ಅಂದ್ರೆ ಒಣ ಕೊಬ್ಬರಿ ಎಲ್ಲವನ್ನ ಈಗ ಮಿಕ್ಸ್ ಮಾಡ್ಕೋಬೇಕು. ನಾನು ಈಗ ಈ ಒಂದು ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಆ ಬಟ್ ಈ ಒಂದು ಪಾತ್ರೆಯಲ್ಲಿ ಚಿಕ್ಕದಾಗಿರೋದ್ರೆ ಬೇರೆ ಒಂದು ಪಾತ್ರೆಯನ್ನ, ಅಂದ್ರೆ ದೊಡ್ಡ ಅಗಲವಾದ ಪಾತ್ರೆಯನ್ನ ತಗೊಂಡು ಅದಕ್ಕೆ ಕರೆಕ್ಟಾಗಿ ಮಿಕ್ಸ್ ಆಗ್ಬೇಕು ಈಗ. ಯಾಕಂದ್ರೆ ಖರ್ಜೂರ ಇರ್ಬೋದು, ಅದೆಲ್ಲ ಸ್ವಲ್ಪ ಮೆತ್ತಗಾಗುತ್ತೆ ಅಲ್ವಾ? ಮತ್ತೆ ಡೇಟ್ಸ್ ಅದೆಲ್ಲ ಈ ಒಂದು ಆ ಉಳಿದ ಎಲ್ಲ ಐಟಮ್ಗೆ ಮಿಕ್ಸ್ ಆಗಿ ಇದಾಗಬೇಕು. ಈಗ ಒಂದು ನಾಲ್ಕು ಕಾರ್ಡಿಮಮ್ ಏಲಕ್ಕಿಯನ್ನ ಚೆನ್ನಾಗಿ ಹರ್ಕೊಳ್ಳುವ, ಮಿಕ್ಸ್ ಮಾಡ್ಕೊಳ್ಳುವ. ಸೊ ಈಗ ಡ್ರೈ ಫ್ರೂಟ್ ಲಡ್ಡು ಮಾಡಲಿಕ್ಕೆ ರೆಡಿ ಆಗಿದೆ. ಬಟ್ ಏನು ಕೇಳಿದ್ರೆ ಈಗ ಸ್ವಲ್ಪ ಬಿಸಿ ಇದೆ, ನೀವು ನೋಡ್ಕೊಳ್ಳಿ ಸ್ನೇಹಿತರೆ. ಬಿಸಿಯನ್ನ ಸ್ವಲ್ಪ ಕೋಲ್ಡ್ ಮಾಡ್ಬೋದು, ಒಂದು ಹತ್ತು ಹದಿನೈದು ನಿಮಿಷ ಇಟ್ಟರೆ ಸ್ವಲ್ಪ ಕೋಲ್ಡ್ ಆಗುತ್ತೆ. ಸೊ ಕೋಲ್ಡ್ ಆದ್ಮೇಲೆ ನೀವು ಸ ತುಪ್ಪವನ್ನ ಅಪ್ಲೈ ಮಾಡ್ಕೊಳ್ಳಿ ಕೈಗೆ, ಲಡ್ಡು ಕಟ್ಬೋದು, ಓಕೆನಾ? ಸೊ ಸ್ನೇಹಿತರೆ, ಈ ಒಂದು ಲಡ್ಡುವಿನಲ್ಲಿ ಏನಿದೆ ಏನಿಲ್ಲ, ಎಲ್ಲ ಪ್ರೋಟೀನ್ಗಳು ಇದೆ ಸ್ನೇಹಿತರೆ. ಇದು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಅಂದ್ರೆ ನೆನಪಿನ ಶಕ್ತಿ ಮಕ್ಕಳಿಗಂತೂ ಕೊಡ್ತಾ ಬಂದ್ರೆ, ದಿನ ಒಂದು ಲಡ್ಡು ಕೊಡ್ತಾ ಬಂದ್ರೆ ಅವರ ಮೆಮೊರಿ ಪವರ್ ಕೂಡ ತುಂಬಾ ಜಾಸ್ತಿ ಆಗತ್ತೆ. ಹಾಗೆ ಹೆಲ್ದಿ ಕೂಡ. ಈಗ ಹೇಳಿದ್ನಲ್ಲ, ಬೆನ್ನು ನೋವು, ಮೂಳೆ ನೋವಿಗೆ ಕಾರಣ ಈ ಏನೇ ಇರ್ಬೋದು, ಬಟ್ ಸಾಲ್ಯೂಷನ್ ಈ ಒಂದು ಡ್ರೈ ಫ್ರೂಟ್ ಲಡ್ಡು. ಸ್ನೇಹಿತರೆ, ಯಾವುದೇ ನೀವು ಸ್ವೀಟ್ ಅಂಗಡಿಗಳಲ್ಲಿ ಹೋಗ್ಬೋದು, ಹೋಗಿದ್ರೆ ನೋಡ್ಬೋದು, ಅಥವಾ ದೊಡ್ಡ ಹೋಟೆಲ್ಗಳಲ್ಲಿ ಕೂಡ ಡ್ರೈ ಫ್ರೂಟ್ ಲಡ್ಡು ಮಾಡಿರ್ತಾರಲ್ಲ, ಇದೇ ತರ ಇರುತ್ತೆ ಅಲ್ವಾ? ಸೊ ಅದನ್ನ ನಾವು ಮನೆಯಲ್ಲೇ ಮಾಡಿದ್ರೆ ಹೇಗಿರುತ್ತೆ ಅಂತ ನಾನು ಯೋಚನೆ ಮಾಡಿದೆ. ಮತ್ತು ಆಲ್ರೆಡಿ ನಾನು ಯಾವತ್ತೂ ಮಾಡಿದ್ದೆ, ಬಟ್ ನಾನು ವಿಡಿಯೋ ಒಂದು ಮಾಡಿರ್ಲಿಲ್ಲ. ಸೊ ನಿಮಗೋಸ್ಕರ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಎಸ್ ಫ್ರೆಂಡ್ಸ್, ಈಗ ನಾವು ಇದನ್ನ ಲಡ್ಡು ಮಾಡ್ಲಿಕ್ಕೆ ರೆಡಿ ಮಾಡ್ಕೊಳ್ಳುವ. ಮೊದಲು ಕೈಗೆ ಒಂದ್ ಸ್ವಲ್ಪ ತುಪ್ಪವನ್ನ ಅಪ್ಲೈ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಆಯಿಲ್ ಆಗ್ಬೋದು, ಬಟ್ ಆಯಿಲ್ ಬೇಡ, ತುಪ್ಪವನ್ನ ಇಟ್ಕೊಳ್ಳಿ. ಯಾಕಂದ್ರೆ ಸ್ಮೆಲ್ ಆಗ್ತದೆ. ನೀವು ಆಲ್ರೆಡಿ ಈಗ ತುಪ್ಪದಲ್ಲೇ ಫ್ರೈ ಮಾಡಿರೋದ್ರಿಂದ ತುಪ್ಪವನ್ನೇ ಇದ್ ಮಾಡ್ಕೋಬೇಕು. ಬಟ್ ತುಪ್ಪ ಒಂದು ಒಂದು ಟೇಸ್ಟ್ ಅಲ್ವಾ? ಸೊ ಈ ಒಂದು ಅಳತೆಗೆ ಮಾಡಿದ್ರೆ ಸಾಕು. ನೋಡಿ, ಈಗ ರೆಡಿ ಆಗಿದೆ ಡ್ರೈ ಫ್ರೂಟ್ ಲಡ್ಡು ರೆಡಿ ಆಗಿದೆ. ನೀವು ಯಾವುದೇ ಸೈಜಲ್ಲಿ ಕೂಡ ಮಾಡ್ಕೋಬಹುದು ಸ್ನೇಹಿತರೆ. ಇದು ಮಕ್ಕಳಿಗಂತೂ ತುಂಬಾ ಇಷ್ಟ. ಯಾವುದೇ ಲಡ್ಡು ತಿಂದೇ ಇದ್ರೂ ಕೂಡ ಅವರು ಈ ಒಂದು ಲಡ್ಡುವನ್ನ ತಿಂತಾರೆ. ಅವರಿಗೆ ಬಾಕ್ಸ್ಗಿರ್ಬೋದು, ಸ್ನ್ಯಾಕ್ಸ್ ಬಾಕ್ಸ್ಗಿರ್ಬೋದು, ಅಥವಾ ಪ್ರತಿದಿನ ಬೆಳಿಗ್ಗೆ ಅವರಿಗೆ ಒಂದೊಂದು ಲಡ್ಡು ಕೊಡ್ತಾ ಬಂದ್ರೆ ಅವರ ಮೆಮೊರಿ, ಕಾನ್ಸಂಟ್ರೇಷನ್ ಎಲ್ಲವೂ ಜಾಸ್ತಿ ಆಗುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ ಸ್ನೇಹಿತರೆ. ನಿಮಗೆ ಈ ಲಡ್ಡು ಸ್ವಲ್ಪ ಕಾಸ್ಟ್ಲಿ ಅನಿಸ್ಬಹುದು, ಅಂದ್ರೆ ಎಲ್ಲದಕ್ಕೂ ಕಾಸ್ಟ್ಲಿ ಇರ್ತದೆ ಡ್ರೈ ಫ್ರೂಟ್ಸಿಗೆ, ಬಟ್ ಹೆಲ್ತ್ ಕೂಡ ಬಹಳ ಮುಖ್ಯ ಅಲ್ವಾ ಸ್ನೇಹಿತರೆ? ನೀವು ಡಾಕ್ಟರ್ ಹತ್ರ ಹೋಗಿ ಸಾವಿರ ರೂಪಾಯಿಗೆ ಮೆಡಿಸಿನ್ಗೆ ಹಣ ಕೊಡೋ ಬದಲು ನಿಮ್ಮ ಆರೋಗ್ಯಕ್ಕಾಗಿ ಆಹಾರದಲ್ಲೇ ನೀವು ಬದಲಾವಣೆ ಮಾಡ್ಕೊಂಡ್ರೆ ಖಂಡಿತ ನಿಮ್ಮ ಆರೋಗ್ಯವನ್ನ ಸುಧಾರಿಸಬಹುದು ಸ್ನೇಹಿತರೆ. ಇದು ನನ್ನ ಓನ್ ಎಕ್ಸ್ಪೀರಿಯನ್ಸ್, ನನ್ನ ಸ್ವಂತ ಅನುಭವ. ಸೊ ಫ್ರೆಂಡ್ಸ್, ಈಗ ಲಡ್ಡು ರೆಡಿಯಾಗಿದೆ. ಹಾಗೆ ಇದರನ್ನ ಹೇಗೆ ತಿನ್ಬಹುದು ಅನ್ನೋದನ್ನ ನೀವು ಯೋಚನೆ ಮಾಡಿದ್ರೆ, ಇದನ್ನ ಬೆಳಗಿನ ನೋಡಿ, ಇದು ಆರಾಮಾಗಿ ಕಟ್ ಮಾಡ್ಬೋದು, ಗಟ್ಟಿ ಆಗೋದಿಲ್ಲ, ಏನಿಲ್ಲ, ಸ್ಮೂತ್ ಆಗಿರ್ತದೆ. ಸ್ನೇಹಿತರೆ, ಈ ಒಂದು ಲಡ್ಡುವನ್ನ ಪ್ರತಿದಿನ ಬೆಳಿಗ್ಗೆ ಒಂದು ಕಪ್ ಹಾಲಿನೊಂದಿಗೆ, ಓಕೆನಾ, ಒಂದು ಕಪ್ ಹಾಲಿನೊಂದಿಗೆ ಒಂದು ಲಡ್ಡು ತಗೊಳ್ಳಿ. ಯಾವುದೇ joint pain, back pain, lower back pain, knee pain ಯಾವುದೇ ಇರ್ಬೋದು, ಮೂಳೆಗೆ ಸಂಬಂಧಿಸಿದ ಸಮಸ್ಯೆ ಇದು ಕೂಡ ಖಂಡಿತ ಅದು ಕಡಿಮೆ ಆಗತ್ತೆ. ಯಾಕೆಂದ್ರೆ ಇದು ನನ್ನ ಸ್ವಂತ ಅನುಭವ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಅಂತ ಹೇಳ್ತಾ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಲ್ವಾ? ಹಾಗಾದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಯಾರಿಗೆ ಬೇಕು, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದ ವಿಭಿನ್ನವಾದ ವಿಷಯದೊಂದಿಗೆ ಮತ್ತೆ ಬರ್ತೇನೆ.
ಮತ್ತೆ
ಮತ್ತೆ ಈಗ ಒಂದೊಳ್ಳೆಯ ಮಾತು ಸ್ನೇಹಿತರ, ವಯಸ್ಸು ಯಾವುದೇ ಇರಲಿ, ಬದುಕು ಅನ್ನೋದು ಒಂದಲ್ಲ ಒಂದು ಪಾಠವನ್ನು ಕಲಿಸ್ತಾನೆ ಇರ್ತದೆ ಅಲ್ವಾ? ಎಸ್, ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದ ವಿಭಿನ್ನವಾದ ವಿಷಯದೊಂದಿಗೆ ಅಲ್ಲಿವರೆಗೂ thank you, ಧನ್ಯವಾದ, ನಮಸ್ಕಾರ, ಬಾಯ್.